ಶುಂಠಿ ಬೆಳ್ಳುಳ್ಳಿ ಇರ್ಬಹುದು. ನೀರೆಲ್ಲ ಫುಲ್ ಡ್ರೈ ಆಗಿ ಮಾಡೋದು ತುಂಬಾ ಕಡಿಮೆನೆ ವರ್ಷ.
ಕ್ಯಾಮ್ರಾದಲ್ಲಿ ಹೇಗೆ ಕಾಣಿಸ್ತಾ ಇದೆ?
ಹಲೋ ಸ್ನೇಹಿತರೆ, welcome back to my channel. ನಾನು ಬೆಳಿಗ್ಗೆ ತಿಂಡಿ ಇವತ್ತು ದೋಸೆ ಮಾಡಿದ್ದೆ, ಸೆಟ್ ದೋಸೆ ಮಾಡಿದ್ದೆ ಆಯ್ತಾ. ದೋಸೆ ಹಾಕ್ತಾ ಇದ್ದೀನಿ. ನನ್ಗೆ ಈ ಸೆಟ್ ದೋಸೆ ತೀರಾ ದಪ್ಪ ಇದ್ರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ. ಹಾಗೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ತಿರುವಿ ಹಾಕ್ಬೇಕನ್ಸಿದ್ರೆ ನೀವು ತಿರುವಿ ಹಾಕ್ಬೋದು ದೋಸೆನ. ನನ್ಗೆ ಎರಡೂ ಕಡೆನೂ ನೀಟಾಗಿ ಬೇಯಿಸ್ಕೊಳ್ತೀನಿ. ನನ್ಗಿಲ್ಲ ಅಂದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅಂದ್ರೆ ತುಂಬಾ ಸ್ಪಾಂಜಿ ಆಗು ಕೂಡ ಬರ್ತದೆ ಈ ನಾವು ದೋಸೆನ ತಿರುವು ಹಾಕಿಲ್ಲ ಅಂತಂದಲ್ಲಿ. ದೋಸೆ ಚಟ್ನಿ ಎಲ್ಲ ತಿಂದಿದ್ದಾಯ್ತು. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ದೋಸೆ ಎಲ್ಲ ಹಾಕೊಟ್ಟೆ ನಾನು. ಟೀ ಎಲ್ಲ ಕುಡ್ದಿದ್ದಾಯ್ತು. ಒಂದು ಕ್ವಿಕ್ ಆಗಿ ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಫೇವ್ರೇಟ್ ಪಲ್ಯ ಅಂತಾನೆ ಹೇಳ್ಬಹುದು. ನನ್ಗಂತೂ ತುಂಬಾ ಇಷ್ಟ ಈ ಪಲ್ಯ ಅಂತಂದ್ರೆ. ನಾನು ಆವಾಗ ಆವಾಗ ಮಾಡ್ತಾ ಇರ್ತೀನಿ ಪಲ್ಯನ. ಮೊದ್ಲಿಗೆ ನಾನಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೆ. ಇದ್ ಬಂದು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಕ್ಯಾಪ್ಸಿಕಮ್, ಟೊಮೆಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದೀನಿ. ಇಲ್ಲಿ ಬಟಾಣಿನ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಇವೆಲ್ಲ ಕಟ್ ಮಾಡಿಟ್ಟಿದ್ದೀನಿ. ಹೂಕೋಸನ್ನ ನೀಟಾಗಿ ತೊಳೆದು ಕುದಿಯೋ ನೀರಿಗೆ ಹಾಕಿಟ್ಟಿದ್ದೆ, ಹುಳ ಏನಾದ್ರು ಇದ್ರೆ ಹೋಗ್ಲಿ ಅನ್ನೋಗೋಸ್ಕರ ಅಷ್ಟೇನೆ. ಫ್ರೈಯಿಂಗ್ ಪ್ಯಾನಿಗೆ ಎಣ್ಣೆ ಹಾಕಿದ್ದೆ ನಾನು. ಇವಾಗ ನಾನ್ ಜಜ್ಜಿಟ್ಟಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನ ಹಾಕಿದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೆ. ನಂತರ ನಾನಿಲ್ಲಿ ಕಟ್ ಮಾಡಿಟ್ಟಂತಹ ಒಂದು ಈರುಳ್ಳಿ ಹಾಗೆ ಕರಿಬೇವು ಎರಡನ್ನು ಕೂಡ ಸೇರಿಸಿದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ. ನಂತರ ನಾನಿಲ್ಲಿ ಸ್ವಲ್ಪ ಅಚ್ಕಾರ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್, ಹಾಗೇನೆ ಅರಿಶಿನ ಪೌಡರ್ ಇಷ್ಟನ್ನು ಕೂಡ ತೆಗೆದುಕೊಂಡಿದ್ದೀನಿ. ನಾನು ಮಸಾಲೆನ ಸ್ವಲ್ಪ ಅಂದ್ರೆ ಈ ಸ್ಪೈಸಸ್ ಎಲ್ಲ ಸ್ವಲ್ಪ ಲೈಟ್ ಆಗಿ ಹಾಕ್ತೀನಿ, ಜಾಸ್ತಿ ಹಾಕೋದಿಲ್ಲ. ಇವಾಗ ನಾನು ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ ಕೂಡ ಸೇರಿಸಿದೀನಿ. ಟೊಮೆಟೊ ಸ್ವಲ್ಪ ಬೇಯ್ಲಿ ಅನ್ನೋಗೋಸ್ಕರ ನಾನು ಮುಚ್ಚಳನ ಮುಚ್ಚಿಬಿಟ್ಟಿಟ್ಟಿದ್ದೆ. ಈ ಫ್ರೈಯಿಂಗ್ ಪ್ಯಾನಿಗೆ ಈ ಲಿಡ್ ಕೂಡ ಇದೆ. ಟೊಮೆಟೊ ಬೆಂದಿದ ನಂತರ ನಾನಿಲ್ಲಿ ತರಕಾರಿ ಎಲ್ಲ ಸೇರಿಸ್ತಾ ಇದ್ದೀನಿ. ನೋಡೋದಕ್ಕೂ ಕೂಡ ಈ ಪಲ್ಯ ತುಂಬಾ ಕಲರ್ಫುಲ್ ಆಗಿರ್ತದೆ, ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ಟೇಸ್ಟಿ ಆಗಿರ್ತದೆ. ಟೊಮೆಟೊ ಸಾಫ್ಟ್ ಆಗಿ ಬೆಂದಿದ ನಂತರ ನಾನಿಲ್ಲಿ ಖಾರ ಪೌಡರ್, ಗರಂ ಮಸಾಲ ಪೌಡರ್, ಅರಿಶಿನ ಪೌಡರ್ ಸೇರಿಸಿದ್ದೆ. ಸ್ವಲ್ಪ ಫ್ರೈ ಮಾಡ್ಕೊಂಡೆ. ನಂತರ ನಾನು ಇದಕ್ಕೆ ತರಕಾರಿ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಇವಿಷ್ಟನ್ನು ಮೊದ್ಲಿಗೆ ಸೇರಿಸ್ಕೊಂಡೆ. ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನಾನು ಒಂದು ಮುಚ್ಚಳನ ಮುಚ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ರೆ ಬೇಗನೆ ಸಾಫ್ಟ್ ಆಗ್ಬಿಡ್ತದೆ, ಅಂದ್ರೆ ಸ್ವಲ್ಪ ಬೇಯ್ಲಿ ಈ ಆಲೂಗಡ್ಡೆ ಎಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಬಿಟ್ಟಿಟ್ಟಿದ್ದೆ. ಈ ಹಸಿ ಬಟಾಣಿ ಬರ್ತದಲ್ವಾ, ಅದನ್ನ ಹಾಕಿದ್ರೆ ಒಳ್ಳೇದು. ಈ ಬಾರಿ ನನ್ಗೆ ಸಂತೆನಲ್ಲಿ ಹಸಿ ಬಟಾಣಿ ಸಿಕ್ಕಿರ್ಲಿಲ್ಲ. ಇವಾಗ ನಾನು ಕ್ಯಾಪ್ಸಿಕಮ್ ಅನ್ನು ಕೂಡ ಸೇರ್ಸಿದೀನಿ. ಹಾಗೆ ನಾನು ಈ ಹೂಕೋಸನ್ನ ತೊಳೆದು ಬಿಸಿನೀರಲ್ಲೂ ಕೂಡ ಹಾಕಿಟ್ಟಿದ್ದೆ, ಇವಾಗ ಸೇರ್ಸಿದ್ದೀನಿ. ನಾನು ಎಲ್ಲ ತರಕಾರಿನೂ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ತರಕಾರಿಗೆನೆ. ನನ್ಗೆ ಹಸಿ ಬಟಾಣಿ ಸಿಕ್ಕದೆ ಇರೋ ಕಾರಣ ನಾನು ಒಣಗಿದ ಬಟಾಣಿನ ನೆನೆ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ನಾನು ಬೇಯಿಸಿದಂತಹ ಬಟಾಣಿ ಕೂಡ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರಿತ್ತು, ಅದನ್ನು ಕೂಡ ಸೇರಿಸಿದ್ದೀನಿ. ಎಲ್ಲ ತರಕಾರಿನೂ ನೀಟಾಗಿ ಬೆಂದ್ ಬರ್ತದೆ. ಮತ್ತೆ ಈ ಬಟಾಣಿ ಬೇಯಿಸಿದ ನೀರನ್ನ ವೇಸ್ಟ್ ಮಾಡೋದ್ ಬೇಡ ಅಂತ ಹಾಕಿದೀನಿ. ಇವಾಗ ನಾನು ನೀರೆಲ್ಲ ಸ್ವಲ್ಪ ಡ್ರೈ ಆಗೋರೆಗುನು ಇದನ್ನ ಕುಕ್ ಮಾಡ್ಕೊಳ್ತೀನಿ. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ನಾನು ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದ್ದೀನಿ. ಇನ್ನ ಸ್ವಲ್ಪ ಡ್ರೈ ಆಗ್ಬೇಕಿದು, ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ದೆ. ತರಕಾರಿ ಎಲ್ಲ ನೀಟಾಗಿ ಬೆಂದಿತ್ತು. ನೀರೆಲ್ಲ ಡ್ರೈ ಆಗಿದ ನಂತರ ಇನ್ನೊಮ್ಮೆ ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ನೀರಿನ ಅಂಶ ಇರ್ಬೇಕಂತಂದ್ರೆ ಹಾಗೆ ಇಡ್ಬಹುದು. ನೀರೆಲ್ಲ ಫುಲ್ ಡ್ರೈ ಆಗಿದೆ. ಚಪಾತಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆ ಎಲ್ಲ ತಿನ್ಬಹುದು. ಊಟದ ಜೊತೆ ಸೈಡ್ ಡಿಶ್ ಆಗಿನೂ ಕೂಡ ತಿನ್ಬಹುದು. ತುಂಬಾ ಟೇಸ್ಟಿ ಆಗಿರ್ತದೆ ಆಯ್ತಾ ಈ ಪಲ್ಯ. ನನ್ಗಂತೂ ತುಂಬಾ ಇಷ್ಟ ಈ ಪಲ್ಯ ಅಂತಂದ್ರೆ, ನನ್ ಫೇವ್ರೇಟ್ ಅಂತಾನೆ ಹೇಳ್ಬಹುದು. ಪಲ್ಯ ಕೂಡ ರೆಡಿ ಆಯ್ತು. ಗ್ಯಾಸ್ ಸ್ಟೋವ್ ಅನ್ನ ಆಫ್ ಮಾಡಿದೀನಿ ನಾನು. ನಿಮ್ಗೆ ಇನ್ನ ಏನಾದ್ರೂ ತರಕಾರಿ ಬೇಕಂತ ಅನ್ಸಿದ್ರೆ ಇದಕ್ಕೆ ಆಡ್ ಮಾಡ್ಕೊಳ್ಬಹುದು ನೀವು ಮಾಡುವಾಗ. ಮಿಕ್ಸ್ ವೆಜಿಟೇಬಲ್ ಪಲ್ಯ ಕೂಡ ರೆಡಿ ಆಯ್ತು. ನಾನು ಸಬ್ಬಸ್ಗಿ ಸೊಪ್ಪನ್ನ ತರಿಸಿದ್ದೆ ವಿಜಯತ್ತೆ ಹತ್ರ ಶನಿವಾರದ ದಿನ. ಹಾಗಾಗಿ ಇಲ್ಲಿ ಸಬ್ಬಸ್ಗಿ ಸೊಪ್ಪೆಲ್ಲ ಬಿಡಿಸ್ತಾ ಕುಂತಿದ್ದೀನಿ. ಅವತ್ತು ನಾನು ಸಬ್ಬಸ್ಗಿ ಇಡ್ಲಿ ಮಾಡಿದ್ದಲ್ವಾ, ತುಂಬಾ ಟೇಸ್ಟಿಯಾಗಿ ಆಗಿತ್ತು. ಹಾಗಾಗಿ ಇನ್ನೊಮ್ಮೆ ತಿನ್ಬೇಕಂತ ನನ್ಗೆ ಅನ್ಸ್ತಾ ಇತ್ತು, ಹಾಗಾಗಿ ನಾನು ತರಿಸಿದ್ದೆ. ನಮ್ಮ ಮನೆಯಲ್ಲಿ ಸಬ್ಬಸ್ಗಿ ಸೊಪ್ಪಿನ ಇಡ್ಲಿ ಮಾಡೋದು ತುಂಬಾ ಕಡಿಮೆನೆ, ವರ್ಷಕ್ಕೊಮ್ಮೆ ಅಥವಾ 2 ಬಾರಿ ಅಷ್ಟೇನೆ.
ಫ್ಲಿಪ್ಕಾರ್ಟ್ ಇಂದ ನಾನೊಂದು ಕುರ್ತಾ ತರಿಸಿದ್ದೀನಿ. ಇದನ್ನ ನಾನು ಆಡ್ ಟು ಕಾರ್ಟ್ ಹಾಕಿಟ್ಟಿದ್ದೆ ತುಂಬಾ ದಿನದಿಂದ ಆಯ್ತಾ. ತುಂಬಾ ಚಂದ ಅಂತ ಅನಿಸ್ತು ಅಲ್ಲಿ ಏನ್ ಹೇಳ್ತಾರೆ ಫೋಟೋ ಮೇಲೆ, ಹಂಗಾಗಿ ತರಿಸಿದ್ದೆ. ಪಾರ್ಸಲ್ ಬರ್ತಾ ಇದ್ದ ಹಾಗೆ ಓಪನ್ ಮಾಡಿ ನೋಡಿದೆ ಆಯ್ತಾ. ಇವತ್ತು ನಾನು ಮತ್ತೆ ನನ್ನ ಮಗ ಇಬ್ರು ಪಾರ್ಸಲ್ ತರೋದಕ್ಕೆ ಹೋಗಿದ್ವಿ. ಇಲ್ಲೇ ಮನೆ ಹೊರಗಡೆ ಬಂದು ಇವ್ರಿಗೆ ಕಾಲ್ ಮಾಡಿದ್ರು. ಎಲ್ಲಿ ಅಂತಂದ್ರೆ ರಸ್ತೆ ಹತ್ರ. ಇಲ್ಲಿ ಒಳಗಡೆ ಬಂದಿಲ್ಲ, ಮನೆ ಹತ್ರಕ್ಕೆ ಗಾಡಿ ಬರ್ತದೆ, ಬಂದಿಲ್ಲ ಅವರು. ಅಲ್ಲಿ ಹೋಗಿ ಕಾಲ್ ಮಾಡಿದ್ರು, ತಗೊಂಡ್ ಬಂದ್ವಿ. ಬಂದಿದ್ದೆ ಓಪನ್ ಕೂಡ ಮಾಡಿದೆ ನಾನು. ಇದು ಬಂದು ಅಂಬ್ರೆಲಾ ಕುರ್ತಾ ಆಯ್ತಾ. ತುಂಬಾ ದೊಡ್ಡ ಸೈಜ್ ಇದೆ ಇದು. ಏನಂತಂದ್ರೆ ಇದ್ರಲ್ಲಿ ನನ್ಗೆ ಎಸ್ ಸಿಕ್ಕಿಲ್ಲ ಆಯ್ತಾ. ಆದ್ರೆ ನೋಡೋದಕ್ಕೆ ತುಂಬಾ ಚಂದ ಇದೆ. ನಿಮ್ಗೆ ಕ್ಯಾಮ್ರಾದಲ್ಲಿ ಹೇಗ್ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಇಲ್ಲಿ ಕೆಳಗಡೆ ಈ ತರ ಫ್ರಿಲ್ಸ್ ಇದೆ, ಈ ತರ ಫುಲ್ಲು ಪ್ಯೂರ್ ಕಾಟನ್ ಕುರ್ತಾ. ಒಮ್ಮೆ ನಿಮ್ಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನಿಮ್ಗೆ ಹೇಗ್ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನನ್ಗೆ. ನಾನು ರಾತ್ರಿ ಈ ವಿಡಿಯೋ ಶೂಟ್ ಮಾಡ್ತಾ ಇರುವಂತದ್ದು, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಆಯ್ತಾ. ಈ ತರ ಇಲ್ಲಿ ಫ್ರಂಟ್ ಅಲ್ಲಿ ಇದಿದೆ, ಚೆನ್ನಾಗಿದೆ. ಒಂಥರ ಪ್ಯೂರ್ ಕಾಟನ್ ಕುರ್ತಾ, ಒಂಥರ ಸ್ಟೈಲಿಶ್ ಆಗಿದೆ ಆಯ್ತಾ. ಅಂದ್ರೆ ಕೆಳಗಡೆ ಸ್ವಲ್ಪ ಈ ತರ ಫ್ರಿಲ್ಸ್ ಕೊಟ್ಟಿರೋದ್ರಿಂದ ಅಂದ್ರೆ ಗೌನ್ ಥರನೂ ಕೂಡ ಹಾಕೊಳ್ಬೋದು. ಈ ತುಂಬಾ ಜನ ಗೌನ್ ಥರ ಎಲ್ಲ ಹಾಕೊಳ್ತಾರಲ್ವಾ, ಶಾರ್ಟ್ ಕುರ್ತಾ ಥರ, ಆ ಥರ ಕೂಡ ಹಾಕೊಳ್ಬೋದು. ಕಾಟನ್ ಕುರ್ತಾ ತುಂಬ ಚಂದ ಇದೆ ಅಂತ ನನಗೆ ಅನಿಸ್ತು. ಬಟ್ ನೋಡೋಣ, ಅಕ್ಕ ಕವರಲ್ಲಿ ನೋಡ್ತಾ ಇದ್ದಾಗ್ಲೇನೆ ಚಂದ ಇದೆ ಅಲ್ವಾ, ಚಂದ ಇದೆ ಅಲ್ವಾ ಅಂತ ಹೇಳ್ತಾ ಇದ್ರು ನನ್ನ ಕೋ ಸಿಸ್ಟರು. ನಾನು ಹೇಳಿದ್ದೆ, ನಾನು 2 ಕುರ್ತಾ ಆರ್ಡರ್ ಹಾಕಿದ್ದೆ, ನಿಮಗೆ ಬೇಕಂತಂದ್ರೆ ಇದು ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಕ್ವಾಲಿಟಿ ನೋಡಿ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಕ್ವಾಲಿಟಿ ಬಗ್ಗೆ ಮಾತಿಲ್ಲ, ಕಾಟನ್ ಕುರ್ತಾ ಚೆನ್ನಾಗಿದೆ ಆಯ್ತಾ. ಇದಕ್ಕೆ ಕೊಟ್ಟಿರುವಂಥದ್ದು 434 ರುಪೀಸು. ನಾನು ಲಿಂಕನ್ನು ಕೊಟ್ಟಿರ್ತೀನಿ. Cotton kurta, pure cotton kurta. Price variation ಆಗ್ತಾ ಇರ್ತದೆ. ನನಗೆ ಎಸ್ ಸೈಜಲ್ಲಿ ಸಿಕ್ಕಿಲ್ಲ ಆಯ್ತಾ, ಹಾಗಾಗಿ ನಾನು ಎಮ್ ಸೈಜಲ್ಲಿ ಆರ್ಡರ್ ಹಾಕಿರುವಂಥದ್ದು. ಅಲ್ಟ್ರೇಷನ್ ಮಾಡ್ಕೊಳ್ಬಹುದಲ್ವಾ ಅಂತ ನನಗೆ ತುಂಬ ಚಂದ ಅಂತ ಅನಿಸ್ತು. ಹಾಗಾಗಿ ನೋಡೋಣ, ಅಕ್ಕಂಗೆ ಬೇಕು ಅಂತಂದ್ರೆ ಅಕ್ಕಂಗೆ ಕೊಡ್ತೀನಿ, ಇಲ್ಲ ಅಂತಂದ್ರೆ ಅಲ್ಟ್ರೇಷನ್ ಮಾಡಿಬಿಟ್ಟು ನಾನೇ ಇಟ್ಕೊಳ್ತೀನಿ. ಹೆಂಗದೆ?
ಮಸ್ತ್ ಅದ.
ಇಲ್ಲಿ ನೋಡಿ,
ಚೆನ್ನಾಗಿ ಕಾಣಿಸ್ತದೆ.
ಆದ್ರೆ ಕಾಟನ್, ಪ್ಯೂರ್ ಕಾಟನ್. ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.